ಕಲಬುರಗಿ ಜಿಲ್ಲೆಯ ಮಾಜಿ ಸಂಸದರಾಗಿರ್ತಕ್ಕಂಥ ಡಾಕ್ಟರ್ ಉಮೇಶ್ ಜಾದವ್ ಅವರಿದ್ದಾರೆ. ನೀವು ಕಲಬುರಗಿ ಜಿಲ್ಲೆಯಲ್ಲಿ ಕಾಣೆಯಾಗಿದ್ದೀರಿ ಎನ್ನುವ ಚರ್ಚೆ ನಡೀತಾ ಇದೆ.
ಮೊದಲಿಗಿಂತ ಜಾಸ್ತಿ ಆಕ್ಟಿವ್ ಆಗಿದ್ದೀನಿ. ನಾನು ಒಬ್ಬ ರೈತನ ಮಗ. ಪ್ರತಿ ಮನೆ ಇವತ್ತು 100% ಬೆಳೆ ಹಾನಿಯಾಗಿದೆ. ಸಮೀಕ್ಷೆ ಮಾಡೋದೇ ಬೇಕಾಗಿಲ್ಲ. ಅಲ್ಲ,
ಈಗ ಇರತಕ್ಕಂಥ ಸಂಸದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಹೆಂಗ್ ಮಾಡ್ತಾ ಇದ್ದಾರೆ ಕೆಲಸ?
ನೋಡ್ರಿ, ಅವ್ರ ಸಂಸದರು ಹೇಗೆ ಗೆದ್ದಿದ್ದಾರೆ ಗೊತ್ತಿದೆ. ಅದರಲ್ಲಿ
ಈಗ ನಿಮ್ಗೆ ಎಲ್ಲೋ ಒಂದ್ ಕಡೆ ಅನ್ಸಲ್ವಾ, ನಿಮ್ ಸಿಕ್ಕಿರ್ತಕ್ಕಂಥ ಅವಕಾಶ ನೀವು ಪರಿಪೂರ್ಣವಾಗಿ ಬಳಸ್ಕೊಳ್ಳಿಲ್ವಾ ಅಂತ ಯಾವಾಗ್ಲಾದ್ರೂ ಅನ್ಸಲ್ವಾ ನಿಮ್ಗೆ?
ಅವಕಾಶ ಸಿಕ್ಕಿದ್ದಕ್ಕಿಂತ ಜಾಸ್ತಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ನೀವು ಮನೆ ಮನೆಗೆ ತಾಲೂಕು ತಾಲೂಕು ಹೋಗಿ ಕೇಳಿ,
ನಿಮಗೊಂದು ಆತ್ಮವಿಶ್ವಾಸ ಆಯ್ತು, ನಾನು ಖಂಡಿತವಾಗ್ಲೂ ಕೂಡ ಗೆಲ್ತೇನೆ ಅನ್ನುವ ಅತಿ ಆತ್ಮವಿಶ್ವಾಸನೇ ನಿಮ್ಮನ್ನ ಸೋಲಿಕ್ಕೆ ಕಾರಣ ಆಯ್ತಾ?
99% ವೋಟ್ ಬಿಡಲಿಕ್ಕೆ ಸಾಧ್ಯ ಇಲ್ಲ. ಆ ಬೂತಲ್ಲಿ ಜೀವಂತಿರೋರು 80% ಅಷ್ಟೇ. ಪ್ರತಿ ಬೂತಲ್ಲಿ ಈ ತರ ಆಗಿದೆ
ನೀವು ಕೂಡ ಮತ ಚೋರಿ ಆಗಿದೆ ಅಂತ ಎಲ್ಲೋ ಒಂದ್ ಕಡೆ ಹೇಳ್ತೀರಿ, ಅವರು ಕೂಡ ಒಂದ್ ಕಡೆ ಮತ ಚೋರಿ ಆಗಿದೆ ಅಂತ ಹೇಳ್ತೀರಿ.
ನೋಡ್ರಿ. ಮತ್ತೆ
ನಿಜವಾಗ್ಲೂ ಮತ ಚೋರಿ ಆಗಿದೆನಾ ಸರ್?
ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಈಗ ಮಾತಾಡ್ತಾ ಇದ್ದಾರೆ. ಅವ್ರು ಗೆದ್ದಾಗ 2023 ಅಲ್ಲಿ ಯಾಕೆ ಮತ ಚೋರಿ ಆಗ್ಲಿಲ್ಲ? ಸೋತಾಗಷ್ಟೇ ಮತ ಚೋರಿ ಆಗ್ತದೇನು?
ನೀವು ನನ್ನನ್ನ ಮಾತ್ರ ಟಾರ್ಗೆಟ್ ಮಾಡ್ತಾ ಇದ್ದೀರಿ, ನನ್ನ ಕ್ಷೇತ್ರದಲ್ಲೇ ಯಾಕೆ ಮಾಡ್ಬೇಕು ನೀವು?
ಯಾಕೆ ಎಲ್ಲ ಕಡೆ ಮಾಡಿಲ್ಲೇನು? ಗುಲ್ಬರ್ಗದಲ್ಲಿ ಮಾಡಿಲ್ಲೇನು?
ನನ್ನನ್ನ ನೀವು ಹೆದರ್ಸ್ತಾ ಇದ್ದೀರಿ.
ಚಿಂಚೋಳಿ ಅಲ್ಲಲ್ಲ ಅಲ್ಲಲ್ಲ, ಅವ್ರಿಗೆ ಯಾಕೆ ಹೆದರ್ಸ್ತೀರಿ? ಹೆದರ್ಸಿದವ್ರಿಗೆ ಹಿಡಿದು ಒಳಗ್ ಹಾಕಂದೀವಿ ನಾವು. ಕಠಿಣ ಶಿಕ್ಷೆ ಕೊಡಂದೀವಿ ನಾವು.
ಈಗ ಕಲಬುರಗಿ ಬಿಜೆಪಿಯಲ್ಲಿ ಎಲ್ಲವೂ ಸರಿ ಇಲ್ಲ ಅಂತ ಅನ್ಸುತ್ತೆ.
ಪ್ರಿಯಾಂಕ್ ಖರ್ಗೆ ಅವ್ರ ದಬ್ಬಾಳಿಕೆ ಜಾಸ್ತಿ ನೋಡಿ. ಡೈಲಿ ನಾವು ಟ್ರೈನ್ ಅಲ್ಲಿ ತಿರುಗಾಡ್ತೀವಿ, ಬಸ್ ಅಲ್ಲಿ ತಿರುಗಾಡ್ತೀವಿ. We are like a common man.
ನಿಮ್ ಮಗನಿಗೂ ಕೂಡ ಅವಕಾಶ ಸಿಕ್ತು, ಶಾಸಕರಾಗಿದ್ದಾರೆ, ಎರಡನೇ ಬಾರಿ ಶಾಸಕರು. ಕೆಲವು ಜನ ಅಲ್ಲಿನೂ ಕೂಡ ಮಾತಾಡ್ತಾರೆ, ಏನಿಲ್ಲ ಅವಿನಾಶ್ ಜಾಧವ್ ಅವರು ತುಂಬಾ ಯಂಗ್ ಆಗಿದ್ದಾರೆ, ಅದರಲ್ಲಿ ಎರಡು ಮಾತಿಲ್ಲ, ಕೆಲಸ ಮಾಡೋದ್ರಲ್ಲಿ ತುಂಬಾ ಹಿಂದೆ.
ನೀವು ಒಂದು ಡಿಬೇಟ್ ಕರೀರಿ, ಅವಿನಾಶ್ ಎಷ್ಟು ಕೆಲಸ ಮಾಡಿದ್ದಾನೆ. ಸುಮ್ಮನೆ ಎಲ್ಲಾನೇ ಮಾಡಿಲ್ಲ, ಎಲ್ಲಾರು ಕಾಮನ್ ಮಿನಿಮಮ್
ಇಲ್ಲ ಸರ್, ಈಗ ನೀವು ವಿರೋಧ ಪಕ್ಷದವ್ರ ನಿಮ್ಮ ಮೇಲೆ ಆರೋಪ ಮಾಡೋದು ಸಹಜ ತಾನೇ?
ಇಲ್ಲ ವಿರೋಧ ಮಾಡಿಲ್ಲ ಮಾಡಿಲ್ಲ ಮಾಡಿಲ್ಲ.
ಮಾಡಿಲ್ಲ ಅವರ?
ತೋರ್ಸಿ ಎಲ್ಲಿ ಅಲ್ಲಲ್ಲ, ಬಜೆಟ್ ಬರ್ತಾ ಇಲ್ಲ.
ನೀವು ತೃಪ್ತಿಕರವಾಗಿದ್ದೀರಾ ಮತ್ತೆ ಅವ್ರ ಕೆಲ್ಸಕ್ಕೆ ನೀವು ತಂದೆಯಾಗಿ? ಅಂದ್ರೆ ಕೆಲಸ ಆಗ್ತಾ ಇಲ್ಲ ಅಂತ ಅರ್ಥ.
ಅಲ್ಲ, ಕೆಲಸ ಆಗ್ತಾ ಇದೆ. ಬಜೆಟ್ ಬಂದಿಷ್ಟು ಅವ್ರ ಲೆವೆಲ್ ಅಲ್ಲಿ ಅವ್ರ ಶಕ್ತಿಯಲ್ಲಿ ಅಂತ ಅವ್ರು ಮಾಡ್ತಾ ಇದ್ದಾರೆ.
ನೀವು ತಂದೆಯಾಗಿ ನಿಮ್ಮ ಮಗನ ಕೆಲಸಕ್ಕೆ ತೃಪ್ತಿಕರವಾಗಿದ್ದೀರಾ?
ಇಲ್ಲ, yes, I am very much satisfied. ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಡೌಟೇ ಇಲ್ಲ.
ಪರ್ಸನಲಿ?
ಪರ್ಸನಲಿ ಪಬ್ಲಿಕ್ ಹೇಳ್ತೀನಿ, ಪರ್ಸನಲ್ ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ.
ಕಲ್ಬುರ್ಗಿ ಮಾಜಿ ಸಂಸದ ಡಾಕ್ಟರ್ ಉಮೇಶ್ ಜಾದವ್ ಅವರೊಂದಿಗೆ ನೇರ ಸಂದರ್ಶನ ಶೀಘ್ರದಲ್ಲೇ ನಿರೀಕ್ಷಿಸಿ ನಿಮ್ಮ ನೆಚ್ಚಿನ Kalyan karnataka ಸುದ್ದಿವಾಹಿನಿಯಲ್ಲಿ ಮಾತ್ರ.